ಹಾ, ನೋಡಿ ಸರ್.
ಹೇಳಿ, 12ನೇ ಸೀಸನ್ bigboss ಬಗ್ಗೆ ಏನ್ ಅನಿಸ್ತಿದೆ ನಿಮ್ಗೆ?
ನಮಗೇನು ಅನಿಸ್ತೈತೆ ಅಂದ್ರೆ, ಒಂದು ರೀತಿಲಿ ಮಲ್ಲಮ್ಮವ್ರನ್ನ ಕಳ್ಸಿದ್ದು ನಮಗೆ ಬೇಜಾರಾಯ್ತು. ಯಾಕೆಂದ್ರೆ ಒಬ್ಬ ವಯಸ್ಸಾದ ಮಹಿಳೆ ಅವರು, ಅವ್ರನ್ನ ಕಳ್ಸಿದ್ದು ನಮಗೆ ಬೇಜಾರಾಯ್ತು. ಅದಾದ್ಮೇಲೆ ಇನ್ನೊಂದು, ಅವರು ಇನ್ನೊಬ್ರು ಯಾರೋ ಇದಾರಲ್ಲ, ಅವರು ಸಾಂಗ್ ಆಡ್ತಾರಲ್ಲ,
malunipanal.
ಬಹಳ ಅವ್ರ ಬಗ್ಗೆನೂ ಕೂಡ ನನಗೆ ಒಂದೊಳ್ಳೆ ಅಭಿಪ್ರಾಯ ಇದೆ. ಯಾಕೆಂದ್ರೆ ಒಂದು ಪ್ರತಿಭೆನ ನಾವು ಬೆಳೆಸ್ಬೇಕು. ಅವ್ರನ್ನ ಕರ್ಸಿದೀರ ಅಂದ್ರೆ ಅವ್ರು ಇಂಪಾರ್ಟೆಂಟ್ ಅಂತ ಅನ್ಬೇಕು. ಅದಾದ್ಮೇಲೆ ಅವರು ಜಿಮ್ ಮ್ಯಾನ್ ಅವ್ರನ್ನ ಕಳ್ಸಿದ್ರಲ್ಲ,
ರಘು ರಘು ರಘು
ಅವರನ್ನು ಕೂಡ ಅವರು ದರ್ಶನ್ ಸರ್ ಇದ್ ಮಾಡಿದಾರಲ್ಲ, ಅವ್ರನ್ನ ಗಡ್ಡ ಗಡ್ಡ ಇದಾರಲ್ಲ, ಅವ್ರನ್ನು ಕೂಡ ಬೆಳೆಸಿ.
ಕ್ರಾಂತಿ ಸಿನಿಮಾದಲ್ಲೂ ಮಾಡಿದ್ದಾರೆ ಅವರು.
ಯಾಕೆಂದ್ರೆ ಅವ್ರಿಗೆ ಒಳ್ಳೆ ಅಭಿಪ್ರಾಯ ಇದೆ. ಮತ್ತೆ ಇರೋದನ್ನ ಡೈರೆಕ್ಟ್ ಆಗಿ ಹೇಳ್ತಾರೆ ಅವರು. ಇರೋ ಫ್ಯಾಕ್ಟ್ ಏನಿದೆ ಅದನ್ನ ಡೈರೆಕ್ಟ್ ಆಗಿ ಇನ್ಫ್ಯಾಕ್ಟ್ ಮಾಡ್ತಾರೆ. ಅಂದ್ರೆ ನೀವ್ ಇದ್ ತಪ್ಪು ಮಾಡ್ತಾ ಇದ್ರ, ಇದ್ ಮಾಡ್ತಾ ಇದ್ರ, ಅದ್ ಮಾಡ. ಯಾಕೆಂದ್ರೆ ಒಂದು ವ್ಯಕ್ತಿ ಒಬ್ಬ ನೀನ್ ತಪ್ಪು ಮಾಡ್ತಾ ಇದೀಯ ಅಂತ ಡೈರೆಕ್ಟ್ ಆಗಿ ಹೇಳ್ದಾಗ್ಲೇ ಅಲ್ಲಿ ತಪ್ಪಾಗುತ್ತೆ.
ಹೇಳಿ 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 ಹೇಳಿ.
ಸೊ ಆಮೇಲೆ ಈ ಹುಡುಗಿ ಅದಾಯ್ತಾ ಇದಾಯ್ತಾ ಅಂತ ಹೇಳ್ತಾರಲ್ಲ, ಅವ್ರ ಹೆಸರು ರಕ್ಷಿತಾ, ಅವಳು ಒಳ್ಳೆ ಒಂದು ಇದನ್ ಕೊಡ್ತಾ ಇದಾರೆ, ಏನೋ ಒಳ್ಳೆ ಅಭಿನಯ ಕೊಡ್ತಾ ಇದ್ದಾರೆ.
ರಕ್ಷಿತಾ, ರಕ್ಷಿತಾ.
ಅವ್ರ ಬಗ್ಗೆನೂ ನಾವು ಮಾತಾಡ್ಬೇಕು. ಮತ್ತೆ ನಮ್ಮ ಇವರು ಯಾರು ಪುಟ್ಟಮ್ಮ ಮಕ್ಕಳಲ್ಲಿ ಮಾಡಿದಾರ ಮೇಡಮ್ ಬಗ್ಗೆ ನಮ್ದೊಂದು ಓಟ್ ಇರ್ಲಿ ಸರ್.
ಗಿಲ್ಲಿ ಅವ್ರ ಬಗ್ಗೆ ಏನ್ ಅನ್ಸುತ್ತ? ಗಿಲ್ಲಿ ನಟ.
ಗಿಲ್ಲಿ ಒಳ್ಳೆ ಹುಡುಗ, ಇಲ್ಲ ಅಂತ ಹೇಳಲ್ಲ. ಬಟ್ ಎಂಜಾಯ್ ಮಾಡೋದ್ರ ಬಗ್ಗೆ ಅವನು ಸ್ವಲ್ಪ ಲಿಮಿಟ್ ಆಗಿದ್ರೆ ಒಳ್ಳೇದು ಅಂತ ನನಗನ್ಸುತ್ತೆ. ಮಾಡ್ಲಿ ಅವನು, ಅವನ ಒಂದು ಟ್ಯಾಲೆಂಟ್ ಎಲ್ಲಿವರೆಗೂ ಐತೆ ಗಿಲ್ಲಿ ಮಾಡ್ಲಿ, ಬೇಡ ಅಂತ ಹೇಳಲ್ಲ. ಎಲ್ಲಿವರೆಗೂ ಐತೆ ಅದನ್ನ ಲಿಮಿಟ್ ಆಗಿ ಇಕ್ಕೋಬೇಕು. ಅವನು ನನ್ನ ಟ್ಯಾಲೆಂಟ್ ಐತೆ, ನಾನು ಅದ್ರ ಬಗ್ಗೆ ಇದ್ ಮಾಡೀನಿ, ಇದ್ರ ಬಗ್ಗೆ ಅದ್ ಮಾಡೀನಿ, ಅದು ಸೆಕೆಂಡ್ರಿ. ಅದು ಎಲ್ಲರಿಗೂ ಟ್ಯಾಲೆಂಟ್ ಇರುತ್ತೆ, ನನಗೂ ಟ್ಯಾಲೆಂಟ್ ಐತೆ, ನನಗೂ ಮಾತಾಡೋದು ಗೊತ್ತು, ನಾನು ಎಲ್ಲಾದ್ನೂ ಅಭಿಪ್ರಾಯ ಪಡ್ತೀನಿ, ಬೇಡ ಅಂತ ಹೇಳಲ್ಲ. ಬಟ್ ಅವನ ಲಿಮಿಟೇಷನ್ ಅವನಿದ್ರೆ ಅವನಿಗೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಒಂದು.
ಆಮೇಲೆ ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನ್ ಅನ್ಸುತ್ತ?
ಇದು ಗುಡ್ ಕ್ಯಾರೆಕ್ಟರ್.
ಆದ್ರೆ ಅಶ್ವಿನಿ ಗೌಡ ಅವರು ಗಿಲ್ಲಿ ಅವ್ರಿಗೆ ಎಲ್ಲೋ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇತ್ತಾ? ಯಾಕಂದ್ರೆ ಕೆಲವೊಂದ್ ಸಾರಿ ಅವ್ರಿಗೆ
ಇಲ್ಲ, ಅವನು ಒಂದೊಂದ್ಸಾರಿ ಏನ್ ಮಾಡ್ತಾನೆ ಅಂದ್ರೆ ರಾಂಗ್ ಇನ್ಫಾರ್ಮೇಶನ್, ಅಂದ್ರೆ ಅವನು ನಾನ್ ಮಾಡೋದೇ ಕರೆಕ್ಟ್ ಅಂತ ಅನ್ಕೊಳ್ಳೋದು ಅವನ ಅಭಿಪ್ರಾಯ ತಪ್ಪು ಅಂತ ನಾನು ಅನ್ಕೋತೀನಿ. ಅವ್ರ ಮೇಡಮ್ ಏನ್ ತೊಂದ್ರೆ ಇಲ್ಲ.
ನಾನು ಡೈಲಿ ನೋಡ್ತೀನಿ.
ಆಮೇಲೆ ರಿಷಾ ಗೌಡ ಅಂತ ಒಬ್ಳು ಬಂದಿದ್ದಾಳೆ, ಅವಳು ಗಿಲ್ಲಿಗೆ ಹೊಡೆದ್ಬಿಟ್ಟಿದ್ಲು.
ಹೌದು, ಅವ್ರೆ ಟಚ್ ಬಾತ್ರೂಮ್ ಅಲ್ಲಿ ಬಟ್ಟೆ ತಗೊಂಡು ಬಿಸಾಕ್ದಾಗ ಟಚ್ ಮಾಡಿದ್ದು ಹೇಳಿ.
ಎರಡು ಸಾರಿ ಹೊಡಿತಾಳೆ. ಆದ್ರೆ ಆ ರೀತಿ
ಒಬ್ಳು ಹೆಣ್ಮಗಳಾಗಿ ಒಂದು ಗಂಡಸ ಮೇಲೆ ಕೈ ಮಾಡಬಾರ್ದು, ಅದು ಅವ್ರ ತಪ್ಪು ಅಂತ ನಾನು ಇವತ್ತು ಹೇಳ್ತೀನಿ. ಹೆಣ್ಮಕ್ಳು ಸಮಾನ, ಗಂಡಸು ಸಮಾನ, ಇಲ್ಲ ಅಂತ ಹೇಳಲ್ಲ. ಬಟ್ ಅವ್ರ ಬಕೆಟ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವ್ರು ಬಟ್ಟೆ ಬಿಸಾಕಿದ್ರು. ಬಟ್ ಇಬ್ರಿಗೂ ತಪ್ಪಿದ್ಯಲ್ಲ, ಇಬ್ರು ಅನ್ಸರ್ಸ್ಕೋಬೇಕು. ಇಬ್ರು ಕ್ಲೋಸ್ ಆಗ್ಬಿಟ್ಟಿದ್ರೆ ಮುಗ್ದೋಯ್ತು, ಸಮಸ್ಯೆನೇ ಇಲ್ಲ ಅಲ್ಲಿ. ಸಮಸ್ಯೆ ಏನಿದೆ? ಸಮಸ್ಯೆ ಪಡೋದಕ್ಕೆ ಇಲ್ಲೇನು ಕಾರಣನೇ ಇಲ್ವಲ್ಲ, ನೋ ರೀಸನ್.
ಓಕೆ, ಇವತ್ತು kiccha sudeep ಅವರು ಶನಿವಾರ ಭಾನುವಾರ ಕ್ಲಾಸ್ ತಗೊಳ್ತಾರೆ.
ತಗೋತಾರೆ ಅವರು ಸೂಪರ್. ಅವರು ಇಡೀ ನಮ್ಮ ಇಂಡಿಯಾದಲ್ಲಿ bigboss ಅಲ್ಲಿ ನಮ್ಮ ಯಾರೋ ಕೇರಳಕ್ಕೆ ಹೋದ್ರೆ ನಮ್ಮ ಮನ್ಮೋಹನ್ ಮತ್ತೆ ಸಲ್ಮಾನ್ ಖಾನು ಮತ್ತೆ ನಾಗಾರ್ಜುನ್ ಸರ್ ಅವರೆಲ್ಲರಿಗೂ ನಾನು ಹೋಲಿಸ್ಕೊಳ್ಳೋದಾದ್ರೆ ನನ್ನ ಒಂದು ಅಭಿಪ್ರಾಯ ಏನಂದ್ರೆ, kannada ಅಭಿಮಾನಿಯಾಗಿ ಹೇಳ್ತೀನಿ, ಕರ್ನಾಟಕಕ್ಕೆ ಬೇಕಾದ್ರೆ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ನಮ್ಮ ಒಂದು bigboss ಕರ್ನಾಟಕದಲ್ಲಿ ಸೂಪರ್ ಬರ್ತೈತೆ ಸರ್, ಮಸ್ತ್ ಮ್ಯಾಜಿಕ್ ಮಾಡ್ತೈತೆ ಅಂತ ನಾನು ಹೇಳಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ. ಆಕ್ಚುಲಿ ನಾನು ಅವ್ರ ಫ್ಯಾನ್ಸ್ ಇವ್ರ ಫ್ಯಾನ್ಸ್ ಅಲ್ಲ, ಇಡೀ ನಮ್ ಕರ್ನಾಟಕದಲ್ಲಿ ಎಷ್ಟು ಜನ ಒಬ್ಬ kannada ನಟರುಗಳಿದಾರೋ ಅವ್ರೆಲ್ಲರಿಗೂ ನನ್ ಫ್ಯಾನ್ಸೆ. ಯಾಕಂದ್ರೆ ಎಲ್ಲರೂ ನಮ್ಮವ್ರಲ್ವಾ, ಬೇರೆಯವ್ರಾ? ನಾನ್ Kiccha Sudeep fans, D boss fans, ನಾನು ಯಶು ಫ್ಯಾನ್ಸು ಹೇಳೋದು ತಪ್ಪು. ನಮ್ಮ ಕರ್ನಾಟಕದಲ್ಲಿ ಎಷ್ಟು ನಟರಿದಾರೋ ಎಲ್ಲಾರು ಕೂಡ ನಮ್ಮವ್ರೇ, ನಾನು ಕೂಡ ಅವ್ರವನೇ. ನಾನು ಅದ್ರ ಬಗ್ಗೆ ಮಾತಾಡೋಕೆ ತುಂಬಾ ಇಷ್ಟಪಡ್ತೀನಿ. ಇವತ್ತು ಕಿತ್ತಾಡ್ತಾರೆ, ಕಿತ್ತಾಡಬಾರ್ದು. bigboss ಮನೇಲಿ ಕಿತ್ತಾಡ್ತಾರೆ. ಏನು ಕಿತ್ತಾಡ್ತಾರೆ? ತನ್ನ ಅಭಿಪ್ರಾಯಗಳನ್ನ ಅವ್ರು ಬಿಟ್ಕೊಡ್ತಾ ಇದ್ದಾರೆ. ಅಂದ್ರೆ ಅವರ ವ್ಯಕ್ತಿತ್ವನ ಅವ್ರು ಬಿಟ್ಕೊಡ್ತಾ ಇದ್ದಾರೆ. ಕದ್ದು ಮುಚ್ಚಿ ಮಾಡ್ತಾ ಇಲ್ಲ, ಕದ್ದು ಮುಚ್ಚಿ ಯಾರು ಮಾಡ್ತಾ ಇಲ್ಲ. ತನ್ನ ನಟ್ ಸರ್, ನಾನು ಇವಾಗ ಮಾತಾಡ್ತಾ ಇದ್ದೀನಿ ಅಂದ್ರೆ ನನ್ನ ಮನ್ಸೊಳಗಿರೋ ಮಾತುಗಳು ಮಾತ್ರ ಆಚೆಗೆ ಬರೋದು, ಬೇರೆ ಯಾವ್ದು ಬರೋದಿಲ್ಲ. ಬರೇ ಹೇಗ್ ಸಾಧ್ಯ ಆಗುತ್ತೆ?
ಸತ್ಯ.
ಏನಪ್ಪಾ ನೀನ್ ಅಪ್ಪನ್ ಹುಟ್ಟಿದ್ಯಾ, ನಿನ್ ಅಮ್ಮನ್ ಬಾರೋ, ನಿನ್ ಸಾಯಿಸಾಕ್ತೀನಿ ಅಂದ್ರೆ ನಾನು ಕರೆಕ್ಟ್ ಆಗಿ ಅಪ್ಪನ್ ಹುಟ್ಟಿದೀನಿ ಅಂತ ಲೆಕ್ಕ ಅದು. ಮನೆಯಿಂದ ನನ್ನ ಆಚೆಗೆ ಏನಕ್ಕೆ ಬಿಸಾಕ್ತಾರೆ ಅಂದ್ರೆ, ನೀನ್ ಏನೋ ತಪ್ಪು ಮಾಡ್ತಾ ಇದ್ಯಾ ಮಗನ, ಬುದ್ಧಿ ಕಲಿ ಮೊದ್ಲು ಅಂತ. ಅಂದ್ರೆ bigboss ಮನೆಯಿಂದ ಆಚೆಗೆ ಬರೋರೇನೋ ಏನೋ ಒಂದ್ ಸಣ್ಣ ತಪ್ಪು ಮಾಡಿರ್ತಾರೆ, ಅದರಿಂದ ಅವ್ರು ಆಚೆಗೆ ಸುದೀಪ್ ಸರ್ ಬಿಸಾಕ್ತಾರೆ, ನಮ್ kiccha sudeep ಸರ್ ಬಿಸಾಕ್ತಾರೆ.
ಅವ್ರು ಬಿಸಾಕಲ್ಲ, ನಾನ್ ಹೇಳ್ತಾ ಇರೋದು ಅವರು ಅದನ್ನ ಹೇಳ್ತಾರೆ. ಜನ ಅಭಿಪ್ರಾಯ ಹೆಂಗಿರುತ್ತೆ ಅಂದ್ರೆ, ಪ್ರತಿಯೊಬ್ರು ಆಡ್ರಿ, ಒಳ್ಳೆ ಆಟ ಆಡ್ರಿ, ಎಲ್ರು ಗೆಲ್ಬೇಕು, ಎಲ್ರು ಗೆಲ್ಲಕ್ ಆಗಲ್ಲ. ಒಂದು ಟೀಮಲ್ಲಿ ಕಬಡ್ಡಿ ಆಡ್ಬೇಕಾದ್ರೆ 7 ಜನ ಇರ್ತಾರೆ. ಅದ್ರಲ್ಲಿ ಕ್ಯಾಚರ್ ಯಾರು, ರೈಡರ್ ಯಾರು, ಎಲ್ಲದನ್ನು ಕೂಡ ಪರೀಕ್ಷಣೆ ಮಾಡ್ತಾರೆ. ಎಲ್ಲಿ ಒಂದು 3 ಜನ ನಿಲ್ಲಿಸ್ಬಿಟ್ಟು ಒಂದ್ ಕೈ ಕೊಡ್ತಾರೆ, ಇಬ್ರು ನಿಲ್ಲಿಸ್ಬಿಟ್ಟು ಒಂದ್ ಕೈ ಕೊಡ್ತಾರೆ, ಒಬ್ಬನ್ನ ಕೈ ಬಿಟ್ಟಿರ್ತಾರೆ. ಯಾಕೆ? ಅವ್ನ್ ಕ್ಯಾಚ್ ಮಾಡ್ತಾನೆ ಅಂತ. ಆ ಒಬ್ರನ್ನ ಅಭಿಪ್ರಾಯ ಮಾಡೋದು ಯಾರು? ಯಾರು ಮಾಡ್ತಾರೆ?
Main captain Sudeep.
ಅದು ಮಾಡೋದು ಯಾರು? ತನಗೆ ಯಾರು ತರಬೇತಿ ಕೊಡ್ತಾರೋ ಅವ್ರು ಮಾಡ್ತಾರೆ. ತರಬೇತಿನ ಕೊಡೋ ಅಂತ ವ್ಯಕ್ತಿ ಯಾರು? ನಮ್ kiccha sudeep ಸಾರು. ತರಬೇತಿ ಕೊಡ್ತಾರೆ, ನೋಡಪ್ಪ ಇಲ್ಲಿ ತಪ್ಪು ಮಾಡ್ತಾ ಇದೀಯಾ, ಈ ತರ ನಿನ್ನಲ್ಲಿ ಒಂದು ವೀಕ್ನೆಸ್ ಇದೆ, ಇದನ್ನ ತಿದ್ದುಪಡಿ ಮಾಡ್ಕ, ಇದನ್ನ ನೀನು ಚೆನ್ನಾಗಿದ್ರೆ ನಿನ್ನಲ್ಲಿ ಒಂದು ಬದುಕು ಸಿಗುತ್ತೆ, ಮುಂದೆ ನಿನ್ ಲೈಫಲ್ಲಿ ಏನು ತಪ್ಪು ಮಾಡ್ದಂಗೆ ಮುಂದಿನ ದಾರಿನ ನೀನು ಚೆನ್ನಾಗ್ ನೋಡ್ಕತೀಯಾ ಅಂತಾರೆ. ಮನೇಲಿ ಹೆಣ್ಮಕ್ಳು ಏನ್ಕಿರ್ತಾರೆ? ಮನೇಲಿ ಹೆಣ್ಮಕ್ಳು ಏನ್ಕಿರ್ತಾರೆ? ನೀನು ಏನೋ ತಪ್ಪು ಮಾಡ್ತಾ ಇದೀಯಾ. ಈಗ ಒಂದ್ ಹೆಣ್ಣಿಂದ ಒಳ್ಳೇದು ಮಾಡ್ಬೋದು, ಕೆಟ್ಟದು ಮಾಡ್ಬೋದು. ನಮ್ಮಿಂದ ಬೆನ್ನಿಂದ ನಿಂತಿರ್ತಾರೆ, ನೀನ್ ತಪ್ಪು ಮಾಡ್ತಾ ಇದೀಯಾ ಅಂತ ಅವ್ರು ಅಂತಾರೆ. ನಾವ್ ತಪ್ಪು ಮಾಡ್ತಾ ಇಲ್ಲ ಅಂತ ನಾನ್ ತಿಳ್ಕೊಂಡಿರ್ತೀನಿ, ಬಟ್ ಅದೇನು ನನ್ ಸ್ವಭಾವ ಅದು. ಬಟ್ ಇನ್ನೊಬ್ರಿಗೆ ಗೊತ್ತಾಗ್ತಾ ಇರುತ್ತೆ ನೀನು ತಪ್ಪು ಮಾಡ್ತಾ ಇದೀಯಾ ಅಂತ. ಇನ್ನೊಬ್ರು ನೋಡ್ತಾರೆ. ಅದ್ ಯಾರು ನೋಡ್ತಾರೆ? kiccha sudeep ಸರ್ ನೋಡ್ತಾರೆ, bigboss ಕೇಳ್ತಾರೆ. bigboss ಅಲ್ಲಿ ಒಂದು ಕ್ಯಾಮ್ರಾಗಳು ಇರ್ತವೆ, ಅವ್ರು ನೋಡ್ತಾರೆ, ಅದನ್ನು ಮಾಡ್ತಾರೆ. ಬಟ್ ಸುದೀಪ್ ನಡ್ಕೊಳ್ಳೋದು ಒಟ್ಟು ಏನು ಅಂದ್ರೆ ನನಗೆ ಮಲಮ ಹೋಯ್ತು ಒಂದು ಬಾರಿ ತುಂಬಾ ನೌಕರ ಸಂಗತಿ. ಆಮೇಲೆ ನೋಡಮ್ಮ, ಇನ್ಮೇಲೆ ಇನ್ನೊಂದ್ ಏನ್ ಗೊತ್ತಾ, ಇನ್ನೊಬ್ರು ತಪ್ಪು ಮಾಡಿರು ಅಂತ ಅವ್ರ ಮೇಲೆ ಶಿಕ್ಷೆ ಕೊಡೋದು ತಪ್ಪು. ನನ್ನ ಪ್ರಕಾರ ಒಬ್ಬ ತಪ್ಪು ಮಾಡ್ತಾನೆ ಅವನ್ನ ಒಳ್ಳೆ ದಾರಿಗೆ ತರ ಅಂತ ಪ್ರಯತ್ನ ಪಡ್ರಿ. ಅದನ್ ಬಿಟ್ಟು ಅವನ್ ನಿಮ್ ಬಕೆಟ್ ಕೊಡ್ಲಿಲ್ಲ ಅಂತ ಅವ್ನ್ ಬಟ್ಟೆ ಎಸ್ತ, ಬಟ್ಟೆ ಎಸ್ತ ಅಂದ ತಕ್ಷಣ ನೀನ್ ಟಚ್ ಮಾಡಿದ್ಯಾ ಇಲ್ಲ ಅಂತ ಹೇಳಲ್ಲ, ಬಟ್ ಅದನ್ನ ಮುಂದೆ ಇನ್ಮೇಲೆ ಯಾರ ಮೇಲೂ ಕೈ ಮಾಡೋದ್ಕಿಂತ ನಿಮ್ ತಂದೆ ಒಬ್ಬ ಅಣ್ಣ ಅಂತ ತಿಳ್ಕ, ಒಬ್ಬ ತಮ್ಮ ಅಂತ ತಿಳ್ಕ, ಕೈ ಮಾಡ್ಬಾರ್ದಾಯ್ತು. ಯಾಕಾಗಿಲ್ಲ ಹಿಂಗ್ ಮಾಡ್ದೆ ಅಂತ ಕೇಳಿದ್ರೆ ಅವನು ಹೇಳೋನು ನಿಮ್ ಬಕೆಟ್ ಕೊಡ್ಲಿಲ್ಲ ಇದ್ ಮಾಡ್ದೆ ಅಂತ. ಯಾಕೆ ಪ್ರೀತಿ ವಿಶ್ವಾಸ ಬೆಳೆಸ್ಕೋಬೋದಾಯ್ತಲ್ಲ. ಇಲ್ಲಿ ಬರೋದ್ ಎಲ್ಲಾರು ಕೂಡ ಪ್ರೀತಿ ವಿಶ್ವಾಸ ಬೆಳೆಸ್ಕೊಳಕ್ಕೆ ಹೊರತು ಯಾರು ಕಿತ್ತಾಡಕ್ಕಾಗ್ಲಿ ಇನ್ನೊಬ್ರು ಸಂಬಂಧ ಬೆಳೆಸ್ಕೊಳಕ್ಕಾಗ್ಲಿ ಯಾವ್ದಕ್ಕೂ ಬರ್ತಾ ಇಲ್ಲ. ಅದನ್ನ ನೀವು ಅರ್ಥ ಮಾಡ್ಕೊಂಡು ಈ ಅಂದ ಈಗ ಎಷ್ಟು ಜನ ಇದ್ದೀರಾ ನೀವು? ಒಟ್ಟು ಟೋಟಲ್ ಒಂದ್ 7 ಮೆಂಬರ್ಸ್ ಇದ್ದೀರಾ, 17 ಮೆಂಬರ್ಸ್ ಇದ್ದೀರಾ, 10 ಮೆಂಬರ್ಸ್ ಇದ್ದೀರಾ, 2 ಮೆಂಬರ್ಸ್ ಇದ್ದೀರಾ, ಎಲ್ರು ಗೆಲ್ಬೋದು. ಯಾಕೆ ಗೆಲ್ಲಕ್ ಆಗ್ತಿಲ್ಲ? ನಿಮ್ಮಲ್ಲಿರೋ ಕೆಟ್ಟ ಬುದ್ಧಿಗಳನ್ನ ತೋರಿಸ್ತೀರಾ, ಅಲ್ಲಿಂದ ಆಚೆಗೆ ಹಾಕ್ತಾರೆ.
ಕೆಟ್ಟ ಬುದ್ಧಿಗಳನ್ನ ಬಿಡ್ರಿ, ಪಕ್ಕಕ್ಕಿಡ್ರಿ. ಫಸ್ಟ್ ತನ್ನಲ್ಲಿ ಎಷ್ಟು ಆತ್ಮವಿಶ್ವಾಸ ಐತ, ತನ್ನಲ್ಲಿ ಎಷ್ಟು ಹೆಲ್ಪ್ ಮಾಡಕ್ಕಾಗುತ್ತ ಮಾಡಿ, ತನ್ನಲ್ಲಿ ಎಷ್ಟು ಒಳ್ಳೆ ಬುದ್ಧಿ ಐತ ಅದನ್ನ ತೋರಿಸ್ಕೊಳ್ಳಿ. ಅದನ್ ಬಿಟ್ಟು ನಾನೇ ದೊಡ್ಡದು, ನಂದೇ ದೊಡ್ಡದು, ನಾನು ನನ್ನವನಲ್ಲ, ನನ್ನವನನ್ನು ನಾನ್ ಮೆರೆಯಕ್ಕಾಗದೇ ಇಲ್ಲ. ಯಾಕಂದ್ರೆ ಭಗವಂತ ಒಬ್ಬಿದ್ದಾನೆ, ಅವ್ನು ನಮ್ ಕಣ್ಣಿಗೆ ಕಾಣಿಸಲ್ಲ. ಬಟ್ ಅದನ್ನ ನೀವು ತಿಳ್ಕೊಂಡು ಪ್ರತಿಯೊಬ್ಬರಿಗೂ ಕೂಡ ತಪ್ಪು ಮಾಡಿದವ್ರಿಗೆ ನೀವೇ ಬುದ್ಧಿ ಹೇಳಿ. bigboss ಏನ್ ಹೇಳೋದೈತೆ? bigboss ನೀವ್ ಇಂತ ತಪ್ಪು ಮಾಡ್ತಾ ಇದೀರಾ ಅಂತ ಹೇಳೋದ್ ಏನೈತೆ? ಏನಿಲ್ಲ. ಸ್ವತಂತ್ರವಾಗಿ ಕೊಟ್ಟಿದ್ದಾರೆ ನಿಮಗೆ ಜೀವನನ. ಅಂದ್ರೆ bigboss ಮನೆ ಒಳಗೆ ಸ್ವತಂತ್ರ ಕೊಟ್ಟಿದ್ದಾರೆ. ನೀವ್ ಹೇಳ್ರಿ, ಇಂತ ತಪ್ಪು ಮಾಡ್ತಾ ಇದ್ದೀನಿ, ಇಂತ ತಪ್ಪು ಮಾಡ್ಬೇಡ್ರಿ, ನಾನ್ ತಪ್ಪು ಮಾಡಿದ್ದೀನ ನೀನ್ ಹೇಳು ಅಂತ ಒಬ್ರಿಗೊಬ್ರು ಮಾತಾಡ್ಕೊಂಡಿದ್ರೆ ಎಷ್ಟು ಜನ ಇದ್ರೆ ಅಷ್ಟು ಜನನು ಕೂಡ ಗೆಲ್ಬೋದು ನೀವು. ಅಷ್ಟು ಜನ ಗೆಲ್ತಾರೆ ಸರ್. ನಾನ್ ಹೇಳ್ತೀನಲ್ಲ, ಇರೋ ಪ್ರತಿಯೊಬ್ಬ ಮೆಂಬರ್ಸ್ ಕೂಡ ಗೆಲ್ತಾರೆ. ಯಾಕೆ ಗೆಲ್ಲಕ್ಕಾಗಲ್ಲ? ಈಗ ನೀವು ಇಬ್ರು ನಿಂತಿದ್ರ, ನಾನು ವಿಡಿಯೋ ಮಾಡ್ತಿದ್ರ ಅಂತ ತಿಳ್ಕೊಳ್ಳಿ, ನಾನ್ bigboss ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಈಗ ನಾನ್ ಏನ್ ತಪ್ಪು ಮಾತಾಡ್ದೆ ಅಂತ ನೀವ್ ಹೇಳ್ಬೋದು ತಾನೆ ಇಬ್ರು.
ಈ ಸಾರಿ bigboss ಅಲ್ಲಿ ಯಾರು ಗೆಲ್ಬೇಕಣ್ಣ?
ಅಣ್ಣ ಎಲ್ರು ಗೆಲ್ಲೋಣ.
ಅಲ್ಲ, ಲಾಸ್ಟ್ ಅಲ್ಲಿ ಒಬ್ರೇ ಕಪ್ ತಗೊಂಡೋಗೋದು.
ಅಂದ್ರೆ ನನ್ನ ಪ್ರಕಾರ ತನ್ನ ಟ್ಯಾಲೆಂಟ್ ಯಾರು ಯೂಸ್ ಮಾಡ್ತಾರೆ, ತನ್ನ ಟ್ಯಾಲೆಂಟ್ ಅಂದ್ರೆ ನಮಕರಂ ಬುದ್ಧಿ ಮಾಡಬಾರ್ದು, ನಮ್ಮನ್ನು ಒಳಗೊಂದು ಹೊರಗೊಂದು ಇಟ್ಕೋಬಾರ್ದು. ನಾನ್ ಡೈರೆಕ್ಟ್ ಬೈತೀನಿ ಗುರು,
ಅದೇ
ಹೆಣ್ಮಕ್ಳಿಗಾಗ್ಲಿ ಗಂಡ್ ಮಕ್ಳಿಗಾಗ್ಲಿ ಪ್ರತಿಯೊಬ್ರಿಗೆ ಹೇಳೋದೇನು, ತನ್ನ ಒಳ್ಳೆ ಬುದ್ಧಿನ ನೀವ್ ಹೆಂಗ್ ಬದುಕ್ತಾ ಇದ್ರೆ ಹಂಗೆ ಬದುಕ್ಬಿಡಿ. bigboss ಮನೆ ಒಳಗೆ ನೀವೆಲ್ರೂ ಗೆಲ್ತೀರಾ.
ಆ ರೀತಿ ನೋಡಿದ್ರೆ ಈ ಸಾರಿ ಒಳ್ಳೆ ಬುದ್ಧಿ ಯಾರಿಗಿದೆ ಗೆಲ್ಲೋಕೆ?
ಅವ್ರು ಹಾಡ್ ಆಡ್ತಾರಲ್ಲ, ಅವನೊಬ್ಬ ಮಾಳು, ಅವನು ತನ್ನ ಹೃದಯದಿಂದ ತುಂಬಾ ಗಟ್ಟಿಯಾಗಿ ಬಂದಿದ್ದಾನೆ ಅಂತ ಅನ್ಸುತ್ತೆ.
ಮಾಡು ಮಾಡು.
ನಾಟಕದ ಮಾತಿಲ್ಲ, ನಾಟಕ ಮಾಡಲ್ಲ. ಆಮೇಲೆ ಗಿಲ್ಲಿ ಒಳ್ಳೆ ಹುಡುಗ, ಗಿಲ್ಲಿ ಬಗ್ಗೆ ಮಾತಾಡೋಂತ ಮಾತೇ ಇಲ್ಲ. No chance, no way, any is talking is not forting.
ನೀವೇನ್ ಮಾಡ್ತಾ ಇದೀರ ಪರ್ಸನಲ್ ಆಗಿ? ನೀವೇನ್ ಮಾಡ್ತಾ ಇದೀರ? ಅಲ್ಲ, ಚೆನ್ನಾಗ್ ಮಾತಾಡಿದ್ರಿ, ಒಳಗಡೆ ಇರೋದ್ನೆಲ್ಲ ಹೊರಗಡೆ ಹಾಕಿದ್ರಿ. ನೀವೇನ್ ಕಲಾವಿದ್ರ ಏನು?
ಇಲ್ಲ ಸರ್, ನನಗೆ ಫಿಲಂ ಇಂಡಸ್ಟ್ರಿ ಬರ್ಬೇಕು ಅಂತ ತುಂಬಾ ಆಸೆ ಇತ್ತು, ಬಟ್ ನನಗೆ ಚಾನ್ಸ್ ಸಿಗ್ಲಿಲ್ಲ. ಬಟ್ ಹೊರಗಡೆ ಹೀರೋ ಆಗಿ ಬದುಕ್ತಾ ಇದ್ದೀನಿ ನಾನು. I will hero, ನಾನು ಹೀರೋ ಬದುಕ್ತಾ ಇದ್ದೀನಿ, ನಾವು ಹೊರಗಡೆ ದುಡ್ಕೊಂಡು ತಿಂತಾ ಇದ್ದೀನಿ. ಪ್ರತಿಯೊಬ್ರು ಕೂಡ ಒಳಗಡೆ bigboss ಮನೆ ಒಳಗಡೆ ಇದ್ದಾರೆ, ಅಂದ್ರೆ ಅಂಡರ್ ಅಲ್ಲಿ ಇದ್ದಾರೆ, ಒಳಗಡೆ ಇದ್ದಾರೆ. ಸೊ ಅವರು, ನಾನು ಹೇಳಿದ್ದೇನು, ಅವ್ರನ್ನ ಈಗ ಹುಲಿ ತಗೊಂಡೋಗಿ ಬೋನಿ ಬಿಟ್ಬಿಟ್ಟಿದ್ದಾರೆ. ಅನ್ನ ಹಾಕಿದ್ರು ತಿನ್ಬೇಕು, ಮಾಂಸ ಹಾಕಿದ್ರು ತಿನ್ಬೇಕು. ಬಟ್ ನಾನ್ ಏನ್ ತಿಂತೀನಿ ಅಂತ ಅವ್ರು ಚೂಸ್ ಮಾಡ್ಬೇಕು, ನಾನ್ ಹೆಂಗ್ ಬದುಕ್ತೀನಿ ಅಂತ ಅವ್ರು ಚೂಸ್ ಮಾಡ್ಬೇಕು.
ಓಕೆ, ಸತ್ಯವಾದ ಮಾತು. ಓಕೆ, thanks ಅಣ್ಣ.